ಜಪೇನ ನಿಯಮೇನ ಚ ಉತ್ಸವೇನ ಅನ್ನದಾನೇನ ಕ್ಷೇತ್ರವೃದ್ಧಿಸ್ತು ಪಂಚಧ. ಇಲ್ಲಿ ಪೂಜೆ ಮಾಡ್ತಕ್ಕಂತಹ ಒಂದು ವಿಧಿವಿಧಾನಗಳು, ಹಾಗೆ ಇಲ್ಲಿ ಆಗ್ತಕ್ಕಂಥ ಅನುಷ್ಠಾನಗಳು, ಇಲ್ಲಿ ಮಾಡ್ತಕ್ಕಂತಹ ನಿಯಮಗಳು, ಅನುಸರಿಸ್ತಕ್ಕಂತಹ ಸಂಪ್ರದಾಯಗಳು, ಹಾಗೆ ಮುಕ್ತೇಶ್ವರರ ಪ್ರಾರ್ಥನೆಯನ್ನು ಮನ್ನಿಸಿ ನಮ್ಮ ಕ್ಷೇತ್ರಕ್ಕೆ ಬರಬೇಕು, ನಮ್ಮನ್ನು ಆಶೀರ್ವದಿಸಬೇಕು, ನಮ್ಮ ಕ್ಷೇತ್ರದ ಒಂದು ಸಾನ್ನಿಧ್ಯವನ್ನು ಮತ್ತು ಶಕ್ತಿಯುತವಾಗಿ ಮಾಡಬೇಕು, ಇಲ್ಲಿರ್ತಕ್ಕಂಥ ಎಲ್ಲ ಗ್ರಾಮದ ಭಕ್ತಾದಿಗಳ ಕುಟುಂಬಕ್ಕೆ ಶ್ರೇಯೋಭಿವೃದ್ಧಿ ಉಂಟಾಗಬೇಕು. ಮತ್ತು ಆರ್ ಎನ್ ಶೆಟ್ಟರು ಮುಂದೆ ಹಿಂದೆ ಹೇಗೆ ಮಾಡಿದ್ದ ಅವರ ಮಗನೂ ಸಹಿತವಾಗಿ, ಇದು ಅವರ ಪರಂಪರೆಯೂ ಸಹಿತವಾಗಿ ಇದೇ ಪ್ರಕಾರ ದೇವತಾ ಸೇವೆಯನ್ನು, ಗುರು ಸೇವೆಯನ್ನು ಮಾಡಬೇಕು ಅಂತೇಳಿ ನಾವೆಲ್ಲ ಸಂಕಲ್ಪಿಸಿ ಕಷ್ಟ ಸಾಧ್ಯವಾಗಿರ್ತಕ್ಕಂಥ ಕರ್ಮವನ್ನು ಇವತ್ತು ಅತ್ಯಂತ ಹೂವಿನಂತಹ ರೀತಿಯಲ್ಲಿ ಸುಲಭವಾಗಿ ಗುರುಗಳ ಅನುಗ್ರಹದಿಂದ, ಶಿವನ ಒಂದು ಆಶೀರ್ವಾದದಿಂದ ನಡೆದಿದೆ. ಸ್ವರ್ಣ ಭಿಕ್ಷಾ ಸೇವೆ ಹೇಳ್ತಕ್ಕಂಥ ಕರ್ಮವನ್ನು ನಾವು ಭಗವಂತನ ಕೃಪೆಯಿಂದ, ಗುರುಗಳ ಅನುಗ್ರಹದಿಂದ ಮಾಡಿದ್ದೇವೆ. ಹಾಗಾಗಿ ಗಂಗಾ ಪಾಪಂ ಶಶಿತಾಪಂ ದೈನ್ಯಂ ಕಲ್ಪತರುಸ್ತಥ ಪಾಪಂ ತಾಪಂಚ ದೈನ್ಯಂಚ ಹರೇತ್ ಶ್ರೀ ಗುರುದರ್ಶನ. ಗಂಗಾ ನದಿಯು ಪಾಪವನ್ನು ಪರಿಹರಿಸ್ತದೆ, ಹಾಗೆ ಕಲ್ಪವೃಕ್ಷವು ನಮ್ಮ ದಾರಿದ್ರ್ಯವನ್ನು ಪರಿಹರಿಸ್ತದೆ, ಹಾಗೆ ಚಂದ್ರನ ಬೆಳದಿಂಗಳು ನಮಗಿರ್ತಕ್ಕಂತಹ ಕಷ್ಟವನ್ನು ಪರಿಹರಿಸ್ತದೆ, ಕಲ್ಪತರು ನಮ್ಮ ದಾರಿದ್ರ್ಯವನ್ನು ಪರಿಹರಿಸ್ತದೆ. ಹಾಗಾಗಿ ಈ ಮೂರನ್ನು ಒಮ್ಮೆಲೇ ಪರಿಹರಿಸ್ತಕ್ಕಂತಹ ಒಂದು ಸಾಮರ್ಥ್ಯ ಗುರುವಿನ ಪಾದದಡಿಯಲ್ಲಿದೆ. ಹಾಗಾಗಿ ಅಂತಹ ನಮ್ಮ ಕ್ಷೇತ್ರದ ಆಚಾರ್ಯರಾಗಿರ್ತಕ್ಕಂತಹ, ಸಂಸ್ಥಾಪಕ ಆಚಾರ್ಯರಾಗಿರ್ತಕ್ಕಂತಹ ರಾಮಚಂದ್ರಾಪುರದ ಮಠದ ಯತಿಗಳು. ಯಾಕೆ ಸಂಸ್ಥಾಪಕ ಆಚಾರ್ಯರು ಅಂತ ಹೇಳಿದ್ರೆ ಒಂದು ವಿಶೇಷ ಉಂಟು. ಹಿಂದೆ ರಾಮರಾವಣರ ಕಾಲದಲ್ಲಿ ಆದಂತಹ ಪ್ರತಿಷ್ಠಾಪನೆ, ಸಾಕ್ಷಾತ್ ಶ್ರೀರಾಮಚಂದ್ರನೇ ಅವನಿಗೋಸ್ಕರವಾಗೇ ರಾವಣ ಹುಟ್ಟಿದ್ದ. ಆ ರಾಮಚಂದ್ರ ದೇವರು ರಾವಣನನ್ನು ಸಂಹಾರ ಮಾಡಿದ್ರೂ ಸಹಿತವಾಗಿ ಆ ರಾಮನ ವಿಷ್ಣುವಿನ ಅವತಾರ ಆಗಿರ್ತಕ್ಕಂಥದ್ದೇ ರಾವಣನ ಸಂಹಾರಕ್ಕೋಸ್ಕರವಾಗಿ, ಲೋಕಲಕ್ಷಣಕ್ಕೋಸ್ಕರವಾಗಿ. ಹಾಗಾಗಿ ಅಂತಹ ರಾವಣನಿಂದ ಆಗಿಲ್ಪಟ್ಟಿದ್ದರೂ ಸಹಿತವಾಗಿ ರಾಮನಿಗೋಸ್ಕರವಾಗಿ ರಾವಣನ ಒಂದು ರಾವಣನ ವಧೆಗೋಸ್ಕರವಾಗಿ ರಾಮನ ಒಂದು ಅವತಾರ ಆಗದ ಕಾರಣದಿಂದ ಈ ಪ್ರತಿಷ್ಠೆ ಮುರುಡೇಶ್ವರದಲ್ಲಿ ಸಾನ್ನಿಧ್ಯ, ಶಿವನ ಸಾನ್ನಿಧ್ಯ ಆಗಲಿಕ್ಕೆ ರಾಮನ ಶ್ರೀರಾಮಚಂದ್ರ ದೇವರ ಒಂದು ಅನುಗ್ರಹ ಅಪಾರವಾಗಿದೆ. ಹಾಗಾಗಿ ಅಂತಹ ರಾಮಚಂದ್ರ ಮಠದ ಪರಂಪರೆಯನ್ನೇ ನಾವು ಆಚಾರ್ಯ ಪರಂಪರೆ ನಮ್ಮ ದೇವಸ್ಥಾನಕ್ಕೆ ಸಂಸ್ಥಾಪಕ ಆಚಾರ್ಯರು, ಶ್ರೀರಾಮಚಂದ್ರನ ಒಂದು ಪೂರ್ವಕವಾಗಿ ಸಂಸ್ಥಾಪಕ ಆಚಾರ್ಯರು ಅಂತ ನಾವು ಒಪ್ಪಿಕೊಂಡಿದ್ದೇವೆ. ನಮ್ಮ ಮುಕ್ತೇಶ್ವರ ಬಹಳ ಹಿಂದಿನಿಂದ ಒಪ್ಪಿಕೊಂಡಿದ್ದಾರೆ. ಹಾಗಾಗಿ ಅವರನ್ನ ಪ್ರಾರ್ಥನೆ ಮಾಡಿ ಕರೆದಾಗ ಬಹಳ ಸಂತೋಷದಿಂದ ಅತ್ಯಂತ ಒಂದು ಕಷ್ಟ ಸಾಧ್ಯದ ಸಮಯದಲ್ಲಿ ಬರ್ತೇನೆ, ಆಶೀರ್ವದಿಸ್ತೇನೆ ಹೇಳ್ತಕ್ಕಂತಹ ಒಂದು ಮಾತನ್ನು ಹೇಳಿ ನಿನ್ನೆಯಿಂದ ಇವತ್ತಿನವರೆಗೆ ಅತ್ಯಂತ ಒಂದು ನಾವು ಭಕ್ತಿಯಿಂದ ಪ್ರೀತಿಯಿಂದ ಅವರು ಸೇವೆಯನ್ನು ಮಾಡಲಿಕ್ಕೆ ಅವರು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಸಂಸ್ಥಾನದವರು. ಹಾಗಾಗಿ ಆ ಅವರ ಅನುಗ್ರಹದಿಂದ, ಅವರ ಆಶೀರ್ವಾದದಿಂದ ನಮ್ಮ ಕ್ಷೇತ್ರಕ್ಕೆ ವೃದ್ಧಿ ಆಗಬೇಕು. ರಾಮಚಂದ್ರ ದೇವರ ಅನುಗ್ರಹ ಆಗಬೇಕು ಮತ್ತು ಸಹ ಕ್ಷೇತ್ರ ಅಭಿವೃದ್ಧಿ ಆಗಬೇಕು. ಎಲ್ಲ ಪರಂಪರೆಯ ಕುಟುಂಬಗಳು ವೃದ್ಧಿಸಬೇಕು ಮತ್ತು ಅವರ ಅನುಗ್ರಹದಿಂದ ನಿಮ್ಮ ಕ್ಷೇತ್ರಕ್ಕಿರ್ತಕ್ಕಂತಹ ಎಲ್ಲ ದೋಷಾದಿಗಳು ನಿವೃತ್ತಿಯಾಗಿ, ಹೇಗೆ ಅಹಲ್ಯೆ ಕಲ್ಲಾಗಿರ್ತಕ್ಕಂಥ ಅಹಲ್ಯೆಗೆ ರಾಮನ ಪಾದ ತಾಗಿ ಹೇಗೆ ಪುನಃ ಜನ್ಮ ರೀತಿಯಲ್ಲಿ ಆಗ್ತದೆ, ಅದೇ ರೀತಿಯಲ್ಲಿ ನಮ್ಮ ಸಂಸ್ಥಾನದವರ ಪಾದ ಬಿದ್ದಂತಹ ಜಾಗದಲ್ಲಿ ಸದಾಕಾಲಕ್ಕೂ ಸಹ ವೃದ್ಧಿ ಉಂಟಾಗಬೇಕು ಹೇಳುವಂತಹದ್ದೇ ನಮ್ಮೆಲ್ಲರ ಪ್ರಾರ್ಥನೆ. ಅದಕ್ಕೋಸ್ಕರವಾಗಿ ನಮ್ಗೆ ಆಶೀರ್ವದಿಸಬೇಕು, ಸಂಪೂರ್ಣ ಅನುಗ್ರಹಿಸಬೇಕು ಅಂತ ಹೇಳಿ ಈ ಮುಖೇನವಾಗಿ ಸಂಸ್ಥಾನದವರಲ್ಲಿ ಎಲ್ಲರ, ನಮ್ಮ ಇಡೀ ಊರಿನ ಪರವಾಗಿ, ಟ್ರಸ್ಟಿಗಳ ಪರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಹರಿ ಓಂ.